Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಅಯ್ಯಗಳ ಮಲ್ಲಾಪುರ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಎಂದು ಗ್ರಾಮದಲ್ಲಿನ ಪ್ರಜ್ಞಾವಂತ ಯುವಕರು ಮತ್ತು ಪ್ರವೀಣ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ರಾಜ್ಯ ಅಬಕಾರಿ ಇಲಾಖೆಯ ಆಯುಕ್ತರಿಗೆ ದೂರನ್ನ ಸಲ್ಲಿಸಲಾಗಿತ್ತು. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಗ್ರಾಮದ ಹೋರಾಟಗಾರ ಹಾಗೂ ಗ್ರಾಮಸ್ಥರ ಪರವಾಗಿ ಗ್ರಾಮದ ಯುವ ಮುಖಂಡ ಹಾಗೂ ಹೋರಾಟಗಾರರಾದಂತಹ ಪ್ರವೀಣ್ ಅವರು ಜನವರಿ ಹದಿನೆಂಟರಂದು ಬೆಂಗಳೂರಿನಲ್ಲಿ ಇರುವ ರಾಜ್ಯ ಅಬಕಾರಿ ಇಲಾಖಾ ಆಯುಕ್ತರ ಕಚೇರಿಗೆ ಖುದ್ದಾಗಿ ಭೇಟಿ ನೀಡಿದ್ದು, ಅವರು ನೇರವಾಗಿ ಅಧಿಕಾರಿಗಳನ್ನ ಸಂಪರ್ಕಿಸಿ ಗ್ರಾಮದಲ್ಲಿ ಮದ್ಯದ ಅಕ್ರಮ ಮಾರಾಟ ಜರುಗುತ್ತಿರುವ ಬಗ್ಗೆ ದೂರು ಸಲ್ಲಿಸಿದ್ದಾರೆ. ಹಲವು ದಶಕಗಳಿಂದ ಗ್ರಾಮದಲ್ಲಿ ಮದ್ಯ ಅಕ್ರಮ ಮಾರಾಟ ಹಾಗೂ ಸಾಗಾಟ ಎಗ್ಗಿಲ್ಲದೆ ಜರುಗುತ್ತಿದ್ದು, ಇದುವರೆಗೂ ಅವರನ್ನ ಮಾಲು ಸಮೇತ ಹಿಡಿಯುವಲ್ಲಿ ಮನಸ್ಸು ಮಾಡುತ್ತಿಲ್ಲ ಏಕೆ ಎಂಬ ಪ್ರಶ್ನೆ ಗ್ರಾಮದ ಪ್ರಜ್ಞಾವಂತರಲ್ಲಿ ಕಾಡುತ್ತಿದೆಯಂತೆ. ಮದ್ಯ ಅಕ್ರಮ ಮಾರಾಟ ಹಗಲಿರುಳು ಎಡಬಿಡದೆ ಜರುಗುತ್ತಿದೆ, ಮದ್ಯ ಸಾಗಾಣಿಕೆಯು ಹಾಡು ಹಗಲೇ ಜರುಗುತ್ತಿದೆ ಎಂದು ಹೋರಾಟಗಾರರ ಅಧಿಕಾರಿಯಲ್ಲಿ ದೂರಿದ್ದಾರೆ. ಇದಕ್ಕೆಲ್ಲ ಸಾಕ್ಷ್ಯಾಧಾರಗಳು, ಸಾಕಷ್ಟು ಹೇಳಿಕೆಗಳು, ದೂರು ಇದ್ದರೂ ಕೂಡ ಸಂಬಂಧಿಸಿದ ಇಲಾಖೆಗಳು ಮದ್ಯ ಅಕ್ರಮ ಮಾರಾಟ ಸಾಗಾಟವನ್ನ ತಹಬದಿಗೆ ತರುವಲ್ಲಿ ಮುಂದಾಗದಿರುವುದು ಶೋಚನೀಯ ಸಂಗತಿಯಾಗಿದೆ. ಗ್ರಾಮದ ಪ್ರಜ್ಞಾವಂತರಲ್ಲಿ, ಹೋರಾಟಗಾರರಲ್ಲಿ ಇಲಾಖೆಗಳ ಕಾರ್ಯವೈಖರಿಯ ಬಗ್ಗೆ ಹಲವು ಅನುಮಾನಗಳನ್ನ ಹುಟ್ಟುಹಾಕುವಂತಿದೆ. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ. Bagepalli ತಾಲೂಕಿನ ಹಲವು ಗ್ರಾಮಗಳಲ್ಲಿ ಜೆಜೆಎಂ ಕಾಮಗಾರಿಯು ವಿಳಂಬವಾಗುತ್ತಿದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯುಂಟಾಗುತ್ತಿದೆ ಮತ್ತು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಉಚಿತ ಮತ್ತು ಉತ್ತಮ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು. ಇದರ ಬಗ್ಗೆ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ತಿಳಿಸಿದ್ದಾರೆ.
ಆಯ್ತು ಬಿಡು. ಹದಿನಾರಲ್ಲಿ ಅಂದರೆ ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ನಿಮ್ಗೆ ಗೊತ್ತಾದರೆ
Sir, one ninety two complete ಮಾಡ್ಕೊಡಿ ಸರ್ ಮಾರ್ಚ್ ಎಂಡಿಗೆ.
ಹಾಂ
ನೂರ ತೊಂಬತ್ತೆರಡರಲ್ಲಿ ಮಾರ್ಚ್ ಎಂಡ್ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಎ ಡಬ್ಲ್ಯೂ ಮಾರ್ಚ್ ಎಂಡಲ್ಲಿ ಎಷ್ಟು ಮುಗಿಸ್ತೀರಾ?
ನೂರ ತೊಂಬತ್ತೆರಡು ಮುಗಿಸ್ತೀವಿ ಸರ್.
ನೂರ ತೊಂಬತ್ತೆರಡು.
ನೀರು ಬಿಡ್ತೀವಿ ಸರ್. ಎಲ್ಲ ಫೈನಲ್ ಬಂದಿದೆ ಸರ್ ಈಗ ಕಂಪ್ಲೀಟ್.
ಏ ಅಲ್ರಿ, ನೀನು ಈಗ ಅದು ನನಗೆ ನಿನ್ನ ಹೆಂಗೆ ಲೆಕ್ಕ ಆಗ್ತಾ ಇದ್ದೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಸರ್, ಎಲ್ಲ ಸ್ಟೇ
ಇಲ್ಲಿ ನೋಡಿ ಸರ್, ಇನ್ನ ಸ್ಟಾರ್ಟ್ ಮಾಡದೇ ಇರೋದು ನೂರ ಅರವತ್ತೆಂಟಿದೆ ಸರ್.
ಅವೆಲ್ಲ ರೀಸೆಂಟ್ ಮಾಡಿಬಿಟ್ಟಿದ್ದೀನಿ ಸರ್ ಎಲ್ಲ.
ಪಟ್ಟಣದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಬುಧವಾರ ವಿವಿಧ ಇಲಾಖೆಗಳ ತ್ರೈಮಾಸಿಕ ಕೆಡಿಪಿ ಸಭೆಯನ್ನ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ವಿವಿಧ ಇಲಾಖೆಗಳಿಂದ ಆದ ಅಭಿವೃದ್ಧಿ ಮತ್ತು ಬಾಕಿ ಉಳಿದಿರುವ ಕಾಮಗಾರಿಗಳ ವಿವರವನ್ನ ಪಡೆದಂತಹ ಶಾಸಕರು ಜೆಜೆಎಂ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನ ಪಡೆದು ಇದೇ ಮಾರ್ಚ್ ತಿಂಗಳ ಕೊನೆಯ ವೇಳೆಗೆ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಜೆಜೆಎಂ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ತಿಳಿಸಿದ್ದಾರೆ. ತಾಲೂಕು ಆಸ್ಪತ್ರೆಯಲ್ಲಿ ಬಡವರಿಗೆ ಸರಿಯಾಗಿ ಆರೋಗ್ಯ ಸೇವೆ ದೊರೆಯುತ್ತಿಲ್ಲ ಎಂಬ ಆರೋಪ ಕೇಳಿಬರುತ್ತಿದೆ. ರೋಗಿಗಳು ಕೆಲ ವೈದ್ಯಕೀಯ ಸೌಲಭ್ಯಗಳನ್ನು ಪಡೆಯಲು ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಖಾಸಗಿಯವರಿಗೆ ಸೂಚಿಸಲಾಗುತ್ತಿದೆ ಎಂದು ಇದಕ್ಕೆ ಕಡಿವಾಣ ಹಾಕಬೇಕು. ಆಂಬ್ಯುಲೆನ್ಸ್ನವರು ಡೀಸೆಲ್ ಹಣ ಬಿಪಿಎಲ್ ಕಾರ್ಡ್ ಹೊಂದಿರುವವರ ಬಳಿ ಪಡೆಯಬಾರದು ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಅವರಿಗೆ ಶಾಸಕರು ಸೂಚಿಸಿದ್ದಾರೆ.
ಟ್ರಾನ್ಸ್ಫರ್ದು ಪ್ರಾಬ್ಲಮ್ ಇದೆ sir.
ಯಾರು ಬರ್ತಾ ಇಲ್ಲ, ನಾನೇನು ಮಾಡಲಿ ಅಂತ ಅವ್ರು ಕೇಳ್ತಾರೆ. ಈಗ ಅದನ್ನು ಡಾಕ್ಟರ್ಸ್ ಮಾತನಾಡೋಣ, ಆರೋಗ್ಯ ರಕ್ಷಣೆ ಅಂತ ಮಾಡಿದ ನೀವು ಈ ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಯಾವ ಕಾರಣಕ್ಕೂ ಡೀಸೆಲ್ ದುಡ್ಡು ಇಸ್ಕೋಬಾರ್ದು.
Yes sir. Yes
ಈ ಪ್ರೈವೇಟ್ ನಿಮ್ಮ ಡಾಕ್ಟರ್ಸ್ ಬಂದು ಒಂದು ವಾರ್ನ್ ಮಾಡಿ, ನಾನು ಬರ್ತೀನಿ meeting.
yes sir. Yes sir, thank you.
ಆ ಹೊತ್ತಿಗೆ ನೀವು ನೂರ ತೊಂಬತ್ತೆರಡು ಕಂಪ್ಲೀಟ್ ಮಾಡಿಕೊಂಡೇ ಇಲ್ಲಿಗೆ ಬರಬೇಕಪ್ಪ. ನೆಕ್ಸ್ಟ್ ಮತ್ತೆ ಬೇರೆ ಸಬ್ಜೆಕ್ಟ್ಗೆ ಹೋಗ್ಬಿಟ್ಟು ಆಯ್ತು ಬಿಡು. ಹದಿನಾರಲ್ಲಿ ಅಂದರೆ ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ನಿಮ್ಗೆ ಗೊತ್ತಾದರೆ
Sir, one ninety two complete ಮಾಡ್ಕೊಂಡು ಸರ್ ಮಾರ್ಚ್ ಎಂಡಿಗೆ.
ಹಾಂ
ನೂರ ತೊಂಬತ್ತೆರಡರಲ್ಲಿ ಮಾರ್ಚ್ ಎಂಡ್ ಕಂಪ್ಲೀಟ್ ಮಾಡ್ಕೊತೀವಿ.
ಎ ಡಬ್ಲ್ಯೂ ಮಾರ್ಚ್ ಎಂಡಲ್ಲಿ ಎಷ್ಟು ಮುಗಿಸ್ತೀರಾ?
ನೂರ ತೊಂಬತ್ತೆರಡು ಮುಗಿಸ್ತೀವಿ ಸರ್.
ನೂರ ತೊಂಬತ್ತೆರಡು.
ನೀರು ಬಿಡ್ತೀವಿ ಸರ್. ಎಲ್ಲ ಫೈನಲ್ ಸ್ಟೇಜ್ ಬಂದಿದೆ ಸರ್ ಈಗ ಕಂಪ್ಲೀಟ್.
ಏ ಅಲ್ರಿ, ನೀನು ಈಗ ಅದು ನನಗೆ ನಿನ್ನ ಹೆಂಗೆ ಲೆಕ್ಕ ಆಗ್ತಾ ಇದ್ದೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಸರ್, ಎಲ್ಲ ಸ್ಟೇ
ಇಲ್ಲಿ ನೋಡಿ ಸರ್, ಇನ್ನ ಸ್ಟಾರ್ಟ್ ಮಾಡದೇ ಇರೋದು ನೂರ ಅರವತ್ತೆಂಟಿದೆ ಸರ್.
ಅವೆಲ್ಲ ರೀಸೆಂಟ್ ಮಾಡಿಬಿಟ್ಟಿದ್ದೀನಿ ಸರ್ ಎಲ್ಲ. Sir, total three sixty work sir.
ಹ್ಮ್
ಅದರಲ್ಲಿ ನಮ್ಮದು ಒನ್ ಏಯ್ಟಿ ಟು ಸ್ಟಾರ್ಟ್ ಮಾಡಿ ಸರ್. ಒನ್ ಏಯ್ಟಿ ಟು ಎಲ್ಲ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಬಂದಿದೆ sir. One one and half ಮಂತ್ಗೆಲ್ಲ complete ಮಾಡ್ತೀನಿ. ಇನ್ನು ಒನ್ ಸಿಕ್ಸ್ಟಿ ಏಯ್ಟ್ ಎಲ್ಲ ರೀಸೆಂಟ್ ಮಾಡಿದ್ದೀನಿ ಸರ್, ಟೆಂಡರ್ ಕ್ಯಾನ್ಸಲ್ ಮಾಡಿದ್ದೀನಿ. ಅವು ಯಾವ ಸ್ಟಾರ್ಟ್ ಮಾಡಿಸಲ್ಲ ಸರ್.
ಇಲ್ಲ, ಇದು ಕಂಟ್ರೋಲ್ ಬರುತ್ತೆ ವಿನ ಇಲ್ಲ ಅಂದ್ರೆ ಬರೋದೇ ಇಲ್ಲ.
ಆಯ್ತು.
ಅರ್ಜೆಂಟ್ ಅವ್ನ ಪಾಪ ಸತ್ಯನಾರಾಯಣ ಅವರು.
ಇದಕ್ಕೇನಾದರೂ ಒಂದು ಪರಿಹಾರ.
ಈ ಕೆ ಡಿ ಪಿ ಮುಖಾಂತರ ನಿಮ್ಗೆ ಒಂದೇ ಒಂದು ಕೆಲಸ, ಒಂದು ಆ ಆಂಬುಲೆನ್ಸ್ಗೆ ದುಡ್ಡಿಲ್ದಿರ ಬಡವರ ಹತ್ರ ಡೀಸೆಲ್ ಹಾಕ್ಸೋದು ಒಂದು.
Yes sir. Yes sir. Yes sir.
ಮತ್ತೆ ಒಂದು ದಿವಸ ನಾನೇ ನಿಮ್ಮ ಆರೋಗ್ಯ ರಕ್ಷಣೆ ಬಂದಾಗ ಈ Doctors
Yes sir. Yes.
ಎಲ್ಲ ಈ ಆಯ್ತು ಸಣ್ಣ ಪಣ್ಣಿದ್ರೆ ನಾವೇನು ಮಾತಾಡಲ್ಲ. ಪ್ರತಿಯೊಂದಕ್ಕೂ ಪ್ರೈವೇಟ್ ಅಂದರೆ ನಾವೇನು ಗೌರ್ಮೆಂಟ್ ಹಾಸ್ಪಿಟ್ಲ್ ಇಟ್ಕೊಂಡಿರೋದು?
ಹೌದು ಸರ್.
ಅದನ್ನು ಕಡಿವಾಣ ಮಾಡ್ತೀವಿ ಸರ್. ಆಮೇಲೆ ಸರ್ ನಮ್ಮಲ್ಲಿ ಇಲ್ಲ ಸರ್, ನಾನು ಮಾಡ್ತೀನಿ ಸರ್, ಮಾಡ್ತೀನಿ ಸರ್, ಖಂಡಿತ
ನಿಮ್ಮ ಮಾತು ಮೇಲೆ ನಾನು ಒಂದು ನಂಬಿಕೆ ಇಟ್ಟಿದ್ದೀನಿ, ಮಾಡಲೇಬೇಕು. ಏನು ಹೆಲ್ಪ್ ಬೇಕಂದ್ರೆ ನಿಮ್ಮ ಜೊತೆ ನಾನು ಇರ್ತೀನಿ.
ಸರ್. ಇನ್ನೊಂದು ನಮ್ಮಲ್ಲಿ ಪ್ರಾಬ್ಲಮ್ ಇರೋದು ಡಾಗ್.
ಈ ವೇಳೆ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ, ಇಒ ರಮೇಶ್, ಕೆಡಿಪಿ ಸದಸ್ಯ ಮಂಜುನಾಥ ರೆಡ್ಡಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಶೇಷಾದ್ರಿ ಸೇರಿದಂತೆ ಹಲವರು ಅಧಿಕಾರಿಗಳು ಹಾಜರಿದ್ದರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ chelur ಗ್ರಾಮದಲ್ಲಿ ಬಸ್ ನಿಲ್ದಾಣ ಇಲ್ಲದಿರುವುದರ ಬಗ್ಗೆ ಮತ್ತು ಕೋಳಿ ಅಂಗಡಿಗಳಲ್ಲಿ ಇರುವ ತ್ಯಾಜ್ಯಗಳನ್ನ ಬೀದಿಗೆ ಬಿಸಾಡುವುದರಿಂದ ಅವುಗಳನ್ನ ತಿನ್ನಲು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ ಎಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ವತಿಯಿಂದ ಗ್ರಾಮ ಪಂಚಾಯಿತಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಇದರ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಅವರು ಒತ್ತಾಯಿಸಿದ್ದಾರೆ.
ಮಾನವ ಹಕ್ಕುಗಳ ತನಿಖಾ ಸಮಿತಿಯವರು ನಮ್ಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿ chelur ಗ್ರಾಮದಲ್ಲಿ ಮುಖ್ಯವಾಗಿ ಈ ಬಸ್ ನಿಲ್ದಾಣ ಅವಶ್ಯಕತೆ ಇದೆ, ಮಾಡಿಸಿ ಕೊಡಿ ಎಂದು ಕೇಳಿರುತ್ತಾರೆ. ಅದೇ ರೀತಿ.
ಪಾದಾಚಾರಿಗಳು ಮತ್ತು ದ್ವಿಚಕ್ರ ವಾಹನ ಸವಾರರಿಗೆ ರಸ್ತೆಯಲ್ಲಿ ಓಡಾಡಲಾಗದ ಪರಿಸ್ಥಿತಿ ಬಂದೊದಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ chelur ಗ್ರಾಮ ಪಂಚಾಯಿತಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರಿನ ನೂತನ ಜಿಲ್ಲಾಧ್ಯಕ್ಷರಾದಂತಹ ಶೇಖ್ ಮೊಹಮ್ಮದ್, ತುಮಕೂರು ಕಾನೂನು ಸಲಹೆಗಾರರಾದಂತಹ ಪ್ರವೀಣ್ ಎಸ್ಆರ್, ತುಮಕೂರಿನ ಕಾರ್ಯಾಧ್ಯಕ್ಷರಾದಂತಹ ರಘುನಂದನ್ ಟಿಆರ್, ತುಮಕೂರಿನ ಕಾರ್ಯದರ್ಶಿಯಾದಂತಹ ವಿಕಾಸ್ ಸಿಎಸ್, ಚೇಳೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪುಟ್ಟರಾಜು ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ವರದಿ ವಿಕಾಸ್, Nandi ಟಿವಿ, ಗುಬ್ಬಿ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ವತಿಯಿಂದ ಇವತ್ತು chelur, ಗುಬ್ಬಿ ತಾಲೂಕು ಚೇಳೂರಿನಲ್ಲಿ ಬಂದು ಇವತ್ತು ಸ ಹಲವಾರು ಸಮಸ್ಯೆಗಳಿತ್ತು. ಬಸ್ ಸ್ಟ್ಯಾಂಡಿಂದಾಗಲಿ ಮತ್ತು ನಾಯಿಗಳ ಹಾವಳಿ ಮತ್ತು ಚಿಕನ್ ಕೋಳಿ ಅಂಗಡಿಗಳಿಂದ ಸಮಸ್ಯೆ ಆಗ್ತಿತ್ತು ಸಾರ್ವಜನಿಕರಿಗೆ. ಅದ್ರ ಬಗ್ಗೆ ಎಲ್ಲ ನಮ್ಮ ಪಿ ಡಿ ಒ ಸಾಹೇಬರಿಗೆ ಒಂದು ಲೆಟರ್ ಕೊಟ್ಟು, ಲೆಟರ್ ಮುಖಾಂತರ ಪ್ರತಿಯೊಂದೂ ತಿಳುವಳಿಕೆ ಮಾಡಿಸ್ಕೊಂಡು ಕೇಳ್ಕೊಂಡು ಎಲ್ಲ ಪೂರ್ವಕವಾಗಿ ಅವರು ಎಲ್ಲ ಮಾಡಿಕೊಡ್ತೀನಿ, ಆದಷ್ಟು ಬೇಗನೆ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಬೀದಿ ದೀಪದ್ದು ಪ್ರಾಬ್ಲಮ್ ಇತ್ತು, ಸ್ವಿಚಸ್ಸಿಂದು, ಅದನ್ನು ಕೂಡ ಕೆ ಇ ಬಿ ಡಿಪಾರ್ಟ್ಮೆಂಟ್ ಅವರಿಗೆ ಅಪ್ಡೇಟ್ ಮಾಡಿದ್ದಾರೆ ಇವತ್ತು ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಪ್ರತಿಯೊಂದೂ ಏನೇನು ಸಮಸ್ಯೆಗಳಿದೆ ಈ ತಾಲೂಕಿನಲ್ಲಿ ಸಮಸ್ಯೆಗಳು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ತುಮಕೂರು ಜಿಲ್ಲಾ ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ವತಿಯಿಂದ ಎಲ್ಲ ಯಾರ ಪದಾಧಿಕಾರಿಗಳು ಮತ್ತು ಅಧಿಕಾರಿಗಳೆಲ್ಲ ಬಂದು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿಯ ಪ್ರವೀಣ್ ಗೌಡರಾದಂಥ ಜಿಲ್ಲಾ ಕಾನೂನು ಸಲಹೆಗಾರರು ಬಂದು ನಮ್ಮ ಜೊತೆಯಲ್ಲಿ ಸ್ಪಂದಿಸಿ ಪ್ರತಿಯೊಂದನ್ನು ಮಾಹಿತಿಯನ್ನು ತಿಳಿಸಿ ಈ ವಿಚಾರವನ್ನು ಎಲ್ಲರಿಗೂ ಮಾತಾಡಿಸಿ ಏನಿದೆ ಬಗೆಹರಿಸ್ಬೇಕು ಆದಷ್ಟು ಬೇಗ ಅಂತೇಳಿ ವಿಚಾರಣೆಯನ್ನು ಹೇಳಿ ಮುಗಿಸ್ಕೊಟ್ಟಿದ್ದಾರೆ. ಇದು.
Chintamani ತಾಲೂಕಿನ ದೊಡ್ಡಗಂಜೂರು ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸ್ತ್ರೀ ಶಕ್ತಿ ಸಂಘದ ಒಕ್ಕೂಟದ ಮಹಿಳೆಯರಿಂದ ಅತ್ತೆ ವರಲಕ್ಷ್ಮಿ ಮತ್ತು ಸೊಸೆ ನಂದಿನಿ ಜಿ ಅವರು ಸುಮಾರು ಎಪ್ಪತ್ತರಿಂದ ಎಂಬತ್ತು ಮಹಿಳೆಯರಿಂದ ಬ್ಲಾಂಕ್ ಚೆಕ್ ಅನ್ನ ಪಡೆದು ಹಣವನ್ನ ತೆಗೆದುಕೊಂಡು ವಂಚಿಸಿರುವ ಘಟನೆ ನಡೆದಿದೆ. ಹಣವನ್ನ ಹಿಂತಿರುಗಿ ಕೊಡುವಂತೆ ಸೊಸೆ ಮತ್ತು ಅತ್ತೆಯ ಬಳಿ ಕೇಳಿದ್ರೆ ರೌಡಿಸಂ ಮಾಡ್ತಾರಂತೆ. ಈ ಬಗ್ಗೆ ವರದಿ ಎಲ್ಲಿದೆ ನೋಡಿ.
ಇನ್ನು ವಂಚನೆಗೆ ಒಳಗಾದ ಮಹಿಳೆಯರು ಮಾತನಾಡಿ, ಸ್ತ್ರೀ ಶಕ್ತಿ ಸಂಘದಲ್ಲಿ ಲೋನ್ ಮಾಡಿ ಕೊಡಬೇಕಾದ್ರೆ ಬಲವಂತದಿಂದ ಎಲ್ಐಸಿ ಪಾಲಿಸಿ ಕಟ್ಟಿಸುತ್ತಾಳೆ. ಹಾಗೆಯೇ ಲೋನ್ ಮಾಡಿ ಕೊಡಬೇಕಾದ್ರೆ ಕಮಿಷನ್ ಪಡೆಯುತ್ತಿದ್ದಳು. ನಾವು ಕಮಿಷನ್ ಯಾವ ಉದ್ದೇಶಕ್ಕಾಗಿ ವಸೂಲಿ ಮಾಡ್ತಿದ್ದೀಯಾ ಎಂದು ಕೇಳಿದಾಗ ಎಲ್ಲಾ ಅಧಿಕಾರಿಗಳಿಗೆ ಕಮಿಷನ್ ಕೊಟ್ಟರೆ ಲೋನ್ ಮಾಡಿಕೊಡುವುದು ಎಂದು ಹೇಳಿ ನಮ್ಮ ಬಳಿ ಕಮಿಷನ್ ಮತ್ತು ಬ್ಲಾಂಕ್ ಚೆಕ್ ಪಡೆದಿದ್ದಾಳೆ. ಆದ್ದರಿಂದ ಈ ರೀತಿಯಲ್ಲಿ ವಂಚನೆ ಮಾಡಿರುವ ಅತ್ತೆ ಮತ್ತು ಸೊಸೆಯ ಮೇಲೆ ಈ ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ನಮಗೆ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದಂತಹ ಆನಂದ್ ಅವರು ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ಕರೆಸಿ ಎಲ್ಲ ಸಂಘದ ಸದಸ್ಯರಿಗೆ ಧೈರ್ಯವನ್ನ ತುಂಬಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಆದಿಗೆರೆ ನಮ್ಮದು, ಸಿಗಂದೂರು ಚೌಡೇಶ್ವರಿ ಸಂಘ ನಮ್ಮದು. ನಮ್ಮ ಸಂಘದಲ್ಲಿ ಒಕ್ಕೂಟ ಸಂಘ ಮಾಡಿ ಬಾಂಡ್ಗಳು ಕೊಟ್ಟಳು. ನಮ್ಮ ಕ್ಯಾಸ್ಟ್ ತೋಟಗಿರಿಕೆ ಆ ಕಡೆಯಿಂದ ಬರೋದಕ್ಕೆ ಹತ್ತತ್ತು ಸಾವಿರಕ್ಕೆ ಎರಡೆರಡು ಸಾವಿರ ಈಸ್ಕೊಂಡ್ಲು. ನನ್ನ ಹತ್ರ ಬಾಂಡು ಕೊಡೋಲ್ಲ ನನ್ಗೆ. ಎರಡು ಸಾವಿರ ಈಸ್ಕೊಂಡ್ಲು, ಪ್ರೂಫ್ಗಳೆಲ್ಲ ಈಸ್ಕೊಂಡ್ಲು. ನನ್ಗೆ ಎರಡು ಸಾವಿರ ಎಂಟು ಸಾವಿರನೂ ಕೊಡೋಲ್ಲ, ಏನೂ ಇಲ್ಲ. ಇನ್ನು ಸಂಘಗಳು ಹನ್ನೆರಡು ಸಂಘ ಐತೆ ನಮ್ಮೂರಲ್ಲಿ. ನಮ್ಮ ಸಂಘ ಹೆಸರು ಸಿಗಂದೂರು ಚೌಡೇಶ್ವರಿ, ನಮ್ಮ ಸಂಘದ ಹೆಸರು. ಲಕ್ಷ್ಮಮ್ಮ ವರಲಕ್ಷ್ಮಮ್ಮ ಈಸ್ಕೊಂಡಿದ್ದು ಎರಡೆರಡು ಸಾವಿರ.
ವರಲಕ್ಷ್ಮಮ್ಮ. ಏನಕ್ಕಂತ ಇಸ್ಕೊಂಡ್ರು?
ಇದು ಹತ್ತು ಸಾವಿರ ಬರುತ್ತೆ ನಿಮ್ಗೆ, ನಾನು ಅವ್ರಿಗೆ ಕೊಡಬೇಕು, ಪಿ ಡಿ ಒ ಕೊಡಬೇಕು, ಮ್ಯಾಲಿನ ಅಧಿಕಾರಿಗಳು ಕೊಡಬೇಕು.
ಹಾಂ.
ನಾನು ಏನಕ್ಕೆ ಎರಡು ಸಾವಿರ ಇಸ್ಕೊಳೋದು ಏನಕ್ಕೆ?
ಹ್ಞೂ.
ಇನ್ನು ನಮ್ಮ ಕ ಕ್ಯಾಸ್ಟ್ಗೆ ಇನ್ನು ಹತ್ತು ಸಾವಿರ ರೂಪಾಯಿ ಯಾಕೆ ಬರ್ತಾ ಇದೆಯಾ?
ಗ್ರಾಮ ಪಂಚಾಯಿತಿಯ N C R P Varalakshmi ಮತ್ತು ಎನ್ ಬಿ ಕೆ ನಂದಿನಿ ಇಬ್ಬರು ಸಂಘಗಳ ಒಕ್ಕೂಟದಲ್ಲಿ ಬಲವಂತವಾಗಿ ಎಲ್ ಐ ಸಿ ಬಾಂಡ್ಗಳನ್ನು ಕಟ್ಟಿಸ್ಕೊಂಡು ಅವ್ರ ಮಗ ಎಲ್ ಐ ಸಿ ಏಜೆನ್ಸಿ ಆಗಿರ್ತಾನೆ, ಚಂದ್ರಶೇಖರ್ ರೆಡ್ಡಿ ಅಂತ, Chandrashekhar G V Chandrashekhar L I C ಆಗಿ ಒಕ್ಕೂಟದಲ್ಲಿ ಬಲಂತ ಬಲವಂತವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ನೂರು ಜನ ಹೆಂಗಸ್ರ ಹತ್ರ, ನೂರೈವತ್ತು ನೂರು ನೂರೈವತ್ತು ಜನ ಹತ್ರ ಬಲವಂತವಾಗಿ ಇನ್ಸೂರೆನ್ಸ್ಗಳನ್ನು ಕಟ್ಟಿಸ್ಕೊಂಡು ಇಪ್ಪತ್ತೈದು ಸಾವಿರ ಒಕ್ಕೂಟದ ಹಣ ಕೊಟ್ಟು ಅದು ಅದರಲ್ಲಿ ಏಳು ಸಾವಿರ ಆರು ಸಾವಿರ ಇನ್ಸೂರ್ ಇನ್ಸೂರೆನ್ಸ್ ದುಡ್ಡುಗಳನ್ನು ಕಟ್ಟಿಸ್ಕೊಂಡು ಅವ್ಯವಹಾರಗಳನ್ನು ಮಾಡ್ತಾಯಿದ್ದಾರೆ.
ಭಾರತೀಯ ಚುನಾವಣಾ ಆಯೋಗವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಚುನಾವಣೆಯಲ್ಲಿ ಅತ್ಯುತ್ತಮ ಚುನಾವಣಾ ಪದ್ಧತಿಯನ್ನ ಅಳವಡಿಸಿಕೊಂಡು ಅನುಷ್ಠಾನಕ್ಕೆ ತಂದಿದ್ದಕ್ಕಾಗಿ ಅಧಿಕಾರಿಗಳಿಗೆ ಮತ್ತು ಸಂಸ್ಥೆಗಳಿಗೆ ಪ್ರಶಸ್ತಿಯನ್ನ ಘೋಷಿಸಿದೆ.
ಇದರಲ್ಲಿ ಜನರಲ್ ಕ್ಯಾಟಗಿರಿಯ ಅಡಿಯಲ್ಲಿ ಕಲಬುರಗಿಯ ಜಿಲ್ಲಾಧಿಕಾರಿ ಮತ್ತು ಚುನಾವಣಾ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದಂತಹ ಬಿ ಫಾತಿಮಾ ತರನ್ನುಂ ಅವರಿಗೆ ಪ್ರಶಸ್ತಿಯನ್ನ ಘೋಷಿಸಿದ್ದಾರೆ. ಈ ಕುರಿತು ರಾಜ್ಯದ ಮುಖ್ಯ ಚುನಾವಣಾಧಿಕಾರಿಗಳಿಗೆ ಪತ್ರ ಬರೆದಿರುವ ಭಾರತ ಚುನಾವಣಾ ಆಯೋಗವು ಇದೇ ಜನವರಿ ಇಪ್ಪತ್ತೈದರಂದು ನವದೆಹಲಿಯ ದೆಹಲಿ ಕಂಟೋನ್ಮೆಂಟ್ ಪ್ರದೇಶದ ಮಣಿಕಾಶ ಸೆಂಟರ್ನಲ್ಲಿ ನಡೆಯುವ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದ್ದು, ಪ್ರಶಸ್ತಿ ಪುರಸ್ಕೃತರು ಆಗಮಿಸಲು ಅಧಿಕೃತ ಆಹ್ವಾನ ನೀಡುವಂತೆ ತಿಳಿಸಿದೆ. ಜನರಲ್ ಕ್ಯಾಟಗಿರಿಯಲ್ಲಿ ಹನ್ನೊಂದು, ಸ್ಪೆಷಲ್ ಕ್ಯಾಟಗಿರಿಯಲ್ಲಿ ಮೂರು, ಅತ್ಯುತ್ತಮ ನಿರ್ವಹಣೆಗೆ ಮೂರು ರಾಜ್ಯದ ಸಿಇಒಗಳಿಗೆ ಹಾಗೂ ಅತ್ಯುತ್ತಮ ಇಲಾಖೆಗಳ ಭಾಗದಲ್ಲಿ ಕೇಂದ್ರದ ಎನ್ಐಸಿ, ರೈಲ್ವೆ ಹಾಗೂ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಇಲಾಖೆಗೆ ಇಸಿಐ ಪ್ರಶಸ್ತಿ ಘೋಷಿಸಲಾಗಿದೆ. ಇನ್ನು ಜನರಲ್ ಕ್ಯಾಟಗಿರಿಯಲ್ಲಿ ಐಎಎಸ್ ಅಧಿಕಾರಿಯಾಗಿರುವ ಒಂಬತ್ತು ಜನ ಜಿಲ್ಲಾ ಚುನಾವಣಾಧಿಕಾರಿಗೆ ಮತ್ತು ಇಬ್ಬರು ಐಪಿಎಸ್ ಅಧಿಕಾರಿಗಳಿಗೆ ಪ್ರಶಸ್ತಿ ಲಭಿಸಿದ್ದು, ಕಲಬುರಗಿ ಡಿಸಿ ಬಿ ಫೌಸಿಯಾ ತನ್ರುಮ್ ಅವರಿಗೆ ಪ್ರಶಸ್ತಿ ಭಾಜನರಾಗಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.